ಸುರ್ಜೇವಾಲಾ ಅವರು ರಾಜ್ಯ ಉಸ್ತುವಾರಿಗಳು ಪಕ್ಷದ ಶಾಸಕರ ಸಮಸ್ಯೆ ಬಗೆಹರಿಸಲಿದ್ದಾರೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ನಡೆಸಿ ಶಾಸಕರನ್ನ ಕರೆದು ಪಕ್ಷದ ವೇದಿಕೆಯಲ್ಲಿ ಬಗೆಹರಿಸುತ್ತಾರೆ. ಕೆಲ ಶಾಸಕರಿಗೆ ಅನುದಾನ ಕೊಟ್ಟರೂ ಸಾಲದು ಎನ್ನುವ ಪರಿಸ್ಥಿತಿ ಇದೆ. ಆ ಒಂದು ಪ್ರಕ್ರಿಯೆ ಸಮಸ್ಯೆ ಬಗೆಹರಿಸಬೇಕು ಎಂದರು. ಪಕ್ಷದ ವೇದಿಕೆಯಲ್ಲಿ ಚರ್ಚೆ ನಡೆಯುತ್ತಿದೆ. ಆಂತರಿಕ ಚರ್ಚೆ ಆಗಬೇಕು, ಬಹಿರಂಗ ಬೇಡ. ಎಲ್ಲಾ ಶಾಸಕರಿಗೆ ಅನುದಾನ ನೀಡಲಾಗ್ತದೆ. ಗ್ಯಾರಂಟಿ ಯೋಜನೆಯಿಂದ ಅನುದಾನಕ್ಕೆ ಸಮಸ್ಯೆಯಾಗುತ್ತಿರುವ ವಿಚಾರ ಬಂಡವಾಳ ವೆಚ್ಚ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಮೂಲಭೂತ ಸೌಕರ್ಯ ಮೇಲೆ ಖರ್ಚು ಮಾಡುವ ವೆಚ್ಚ ಆಗಿದೆ ಎಂದರು.
ಶಾಸಕರ ಅಭಿಪ್ರಾಯ, ಅವರ ಕುಂದುಕೊರತೆ, ಅವ್ರದ್ದು ಸಮಸ್ಯೆಗಳನ್ನು ಕೇಳಲಿಕ್ಕೆ ಬಂದಿದ್ದಾರೆ. ಅದು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕ್ರಮಗಳು ಏನು ಅನ್ನೋದನ್ನು ಕೂಡ ಅವರು ಕೈಗೊಳ್ತಾರೆ, ಮುಖ್ಯಮಂತ್ರಿಗಳ ಸಮಾಲೋಚನೆ ಮಾಡಿ. ಸೊ ಇದು ಒಂದು ಪಕ್ಷದಲ್ಲಿ ನಡೀತಕ್ಕಂತಹ ಸ್ವಾಭಾವಿಕ ಪ್ರಜಾಪ್ರಭುತ್ವದ ಆಂತರಿಕ ಒಂದು ಪ್ರತಿಕ್ರಿಯೆ ಪ್ರಕ್ರಿಯೆ. ಸೊ ಕನ್ಸಲ್ಟೇಷನ್ ಇರಲೇಬೇಕು. ಯಾರ್ದಾದ್ರೂ ಕಷ್ಟ ಸುಖ ಇದ್ದರೆ ಅದನ್ನು ಕೇಳಬೇಕು ಪಕ್ಷದ ವರಿಷ್ಠರು, ಅದಕ್ಕೆ ಪರಿಹಾರ ಕೊಡಬೇಕು. ಆ ಕೆಲಸವನ್ನು ಸುರ್ಜೇವಾಲಾ ಅವರು ಮಾಡ್ತಾ ಇದ್ದಾರೆ.
ಅಂದ್ರೆ ಸಚಿವರು ಏನು ಕೆಲವು ಶಾಸಕರ ಮಾತು ಕೇಳ್ತಾ ಇಲ್ಲ, ಕೆಲವು ಏನೋ ಒಂದು ಅವ್ರ ಕೆಲಸಗಳನ್ನ ಮಾಡ್ಕೊಡ್ತಾ ಇಲ್ಲ ಅಂತ.
ಬಹಿರಂಗವಾಗಿ ಹೇಳ್ತಿದ್ದಾರೆ ಸರ್, ಆ ಅನುದಾನ ಬರ್ತಿಲ್ಲ ಅನ್ನೋ ನಿಟ್ಟಿನಲ್ಲಿ ಬಹಿರಂಗವಾಗಿ ತಮ್ಮ ತಮ್ಮ ಶಾಸಕರು ಹೇಳ್ತಿದ್ದಾರೆ.
ನೋಡಿ, ಇರುತ್ತೆ ಕೆಲವು ವಿಷಯಗಳು ಪಕ್ಷದ ವೇದಿಕೆಯಲ್ಲಿ ನಾಲ್ಕು ಗೋಡೆಯ ನಡುವೆ ಮಾತಾಡ್ತಕ್ಕಂಥ ವಿಷಯಗಳಿರ್ತವೆ, ಇನ್ನು ಕೆಲವು ಬಹಿರಂಗವಾಗಿ ಮಾತಾಡುವಂಥ ವಿಷಯಗಳು ಕೂಡ ಇರ್ತವೆ. ಆದಷ್ಟು ಇವುಗಳನ್ನೆಲ್ಲ ಪಕ್ಷದ ವೇದಿಕೆಯಲ್ಲಿ ಕೂತು ಮಾತಾಡಿ ಬಗೆಹರಿಸ್ಕೊಳ್ಬೇಕು. ಅನುದಾನ ಕೊಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಕೆಲವು ಸಂದರ್ಭದಲ್ಲಿ ಸಾಲದೇನೂ ಇರ್ಬೋದು. ಅನುದಾನ ಎಷ್ಟು ಕೊಟ್ಟರೂ ಕೂಡ ಸಾಲದು ಅನ್ನುವಂಥ ಪರಿಸ್ಥಿತಿಗಳು ಕೂಡ ಇರ್ತವೆ. ಸೊ ಇವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಮಾನ್ಯ, ಅದು ಏನು ಊಹೆಗೆ ಮೀರಿದಂಥ ವಿಷಯಗಳಲ್ಲ. ಬಟ್ ಒಟ್ಟಾರೆ ಅದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ಬೇಕು, ಅದಕ್ಕೊಂದು ಸ್ಪಷ್ಟ ಪರಿಹಾರ ಆಗಬೇಕು, ಇಲ್ಲ ಸ್ಪಷ್ಟೀಕರಣ ಆದ್ರೂ ಆಗಬೇಕು. ಸೊ ಆ ಒಂದು ಪ್ರಕ್ರಿಯೆಯನ್ನು ಇವತ್ತು ಪಕ್ಷ, ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಸೇರಿ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿಗೆ ಅನುದಾನ ಜಾಸ್ತಿ ಆಗಿದೆ, ಅಭಿವೃದ್ಧಿ ಅನುದಾನ ಹೆಚ್ಚಾಗಿದೆ ಎಂದರು. ನವೆಂಬರ್ನಲ್ಲಿ ಸರ್ಕಾರ ಪತನವಾಗುತ್ತದೆ ಎಂಬ Sriramulu ಹೇಳಿಕೆಗೆ ಪ್ರತಿಕ್ರಿಯೆ ಬಿಜೆಪಿಯ ಹಿಟ್ ಆ್ಯಂಡ್ ರನ್, ಉಡಾಫೆ ಹೇಳಿಕೆಗೆ ಉತ್ತರ ಕೊಡಲು ಸಾಧ್ಯವಿಲ್ಲ. ಸುಮ್ಮನೆ ಅಂತವರ ಹೇಳಿಕೆಗೆ ಉತ್ತರ ಕೊಟ್ಟರೆ ಅವರಿಗೂ ನಮಗೂ ವ್ಯತ್ಯಾಸ ಇರುವುದಿಲ್ಲ. ಜಿಲ್ಲಾ ವಿಭಜನೆಯ ಕುರಿತು ಇಪ್ಪತ್ತು ವರ್ಷಗಳಿಂದ ಸರ್ಕಾರದ ಚರ್ಚೆಯಲ್ಲಿದೆ. ಅನುಷ್ಠಾನ ನಮ್ಮ ಇಲಾಖೆಯಿಂದ ಆದರೂ ಮೇಲ್ಮಟ್ಟದಲ್ಲಿ ಇದು ತೀರ್ಮಾನ ಆಗಬೇಕು ಎಂದರು.
ರಾಜಕೀಯವಾಗಿ ಯಾರಾದರೂ ಅವ್ರ ಬಗ್ಗೆ ಗಂಭೀರತೆ, ಅವ್ರ ಸ್ವಂತ ಗಂಭೀರತೆಯನ್ನು ಇಟ್ಕೊಂಡು ಏನಾದರೂ ಗಂಭೀರವಾಗಿ ಮಾತಾಡಿದರೆ ಅದಕ್ಕೆ ನಾವು ಉತ್ತರ ಕೊಡ್ಬೋದು. ಏನು ಇದು ಬರೀ ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ಗಳಿಗೆ ಉತ್ತರ ಕೊಡೋದು ನನಗೆ ಸ್ವಲ್ಪ ನನ್ನ ಸ್ವಭಾವಕ್ಕೆ ಬರೋದಿಲ್ಲ.
ನಾನು ಅವಕ್ಕೆಲ್ಲ ಈ ಥರ ಉಡಾಫೆ, ರಾಜಕೀಯ ಉಡಾಫೆ ಆಗಿರ್ಬೋದು, ಆದರೆ ಎಲ್ಲ ಒಂದು ಕಡೆ ನಮ್ಮಂಥವರು ರಾಜಕೀಯವನ್ನು ಉಡಾಫೆ ಆಗಿ ನಾವು ಸ್ವೀಕರಿಸಿಲ್ಲ. ರಾಜಕೀಯವನ್ನು ಒಂದು ಅದಕ್ಕೊಂದು ಗೌರವ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಗೌರವದಿಂದ ಅವ್ರು ಏನಾದರೂ ಮಾತಾಡಿದರೆ ಅದಕ್ಕೆ ಉತ್ತರ ಕೊಡ್ತೇನೆ. ಈ ರೀತಿ ಉಡಾಫೆ ಸ್ಟೇಟ್ಮೆಂಟ್ಗಳು ಸುಮ್ಮನೆ ಹಾಗಾದರೆ ನನಗೂ ಮತ್ತು ರೋಡಲ್ಲಿ ಹೋಗುವಂತಹ ಪುಂಡ್ರಿಗೂ ಪೋಖ್ರಿಗಳಿಗೂ ಏನು ವ್ಯತ್ಯಾಸ? ಅವ್ರ ಭಾಷೆಯಲ್ಲಿ ನಾನು ಮಾತಾಡ್ಲಿಕ್ಕೆ ಶುರುವಾದರೆ ಈ ಕೂತಿರೋ ಕುರ್ಚಿ ಬಗ್ಗೆ ಆದರೂ ನನಗೆ ಸ್ವಲ್ಪ, ನನಗೆ ನಾನು ಸು ವೈಯಕ್ತಿಕವಾಗಿ ನನ್ನ ಬಗ್ಗೆ ನನ್ನ ಗೌರವ ಇಲ್ಲ, ಆದರೆ ಕುರ್ಚಿಯಲ್ಲಿ ಕೂತಿದ್ದೀನಲ್ಲ, ಕುರ್ಚಿಗಾದರೂ ನಾನು ಗೌರವ ಕೊಡಬೇಕು. ನಾನು ಬಂದು ಕುರ್ಚಿಯಲ್ಲಿ ಕೂತ್ಕೊಂಡು ಆ ಕುರ್ಚಿ ಗೌರವ ಇಳಿಸ್ಬಾರ್ದು ನಾನು.
Vinod Kolkar, K M M Kannada news, Belagavi.